ನಮಸ್ಕಾರ. ನಾವು ಬೆಳವಣಿಗೆ ಆಗುವ ಸಂದರ್ಭದಲ್ಲಿ ಕೂಡಿ ಕಲ್ತಿರ್ತೀವಿ, ಕೂಡಿ ಆಡಿರ್ತೀವಿ, ಕೂಡಿ ಊಟ ಮಾಡಿರ್ತೀವಿ. ಬಾಲ್ಯಕಾಲದ ಮಿತ್ರರು, ಚಡಿ ದೋಸ್ತುಗಳು ಏನಿರ್ತಾರಲ್ಲ, ಎಲ್ಲರೂ ಅವಾಗ ಒಂದೇ ಇರ್ತೀವಿ, ಸೇಮ್ ಇರ್ತೀವಿ. ಹಂಗೆ ಬೆಳೀತಾ ಹೋಗ್ತೀವಿ, ಹಂಗೆ ಬದಲಾವಣೆ ಆಗ್ತಾ ಹೋಗ್ತೀವಿ. ನಮ್ಮ ಜೊತೆಯಲ್ಲೇ ಬೆಳೆದಂತಹ, ಕೂಡಿ ಆಡದಂತಹ ನಾವೆಲ್ಲರೂ ಒಂದು ಇಪ್ಪತ್ತು ವರ್ಷದ ನಂತರ, ಮೂವತ್ತು ವರ್ಷದ ನಂತರ ಬೇರೆ ಬೇರೆ ಸ್ಥಾನಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಜೀವನ ಕಟ್ಕೊಂಡಿರ್ತೀವಿ. ಈ ವ್ಯತ್ಯಾಸ ಯಾಕಾಗ್ತದ, ಏನ್ ಕಾರಣ? ಅದು ಸುಲಭ. ಅದನ್ನು ಯಾವ ರೀತಿ ನಾವು ನಮ್ಗೆ ಬೆಳೆಯಕ್ಕೆ ಅನುಕೂಲ ಆಗ್ತದ ಅನ್ನೋದು ನೋಡೋಣ. ನೋಡ್ರಿ, ಇವಾಗ ಒಂದೇ ರೀತಿ ಕೂಡಿರ್ತೀವಿ, ಒಂದೇ ಶಾಲೆಯಲ್ಲಿ ಕಲ್ತಿರ್ತೀವಿ, ಒಂದೇ ವಾತಾವರಣದಾಗ ಬೆಳೆದಿರ್ತೀವಿ, ಎಲ್ಲಾ ಸೌಲಭ್ಯಗಳು ಒಂದೇ ರೀತಿ ಸಿಕ್ಕಿರ್ತಾವ ನಮ್ಗೆ. ಭಗವಂತನ ಸೃಷ್ಟಿಯಲ್ಲಿ ಕೆಲವೊಬ್ರು ಬುದ್ಧಿವಂತರಿರ್ತಾರ, ಕೆಲವೊಬ್ರು ದಡ್ಡರಿರ್ತಾರ, ಒಪ್ಪೋಣ ನಿಜ. ಆದ್ರೂ ಕೆಲವೊಂದು ಅವಕಾಶಗಳು ನಮ್ಗಿರ್ತಾವ. ಹುಷಾರಿದ್ದವ ದಂಡಿಗೆತ್ತಿರಲ್ಲ, ಮೀಡಿಯಂ ಇದ್ದವ ಎಲ್ಲೋ ಉನ್ನತ ಸ್ಥಾನಕ್ಕೆ ಏರಿರ್ತಾನ. ಆ ರೀತಿಯಾದಂಥ ಉದಾಹರಣೆಗಳು ಸಾಕಷ್ಟು ಅದಾವ. ಅದನ್ನು ನಾವು ಇವತ್ತು ಗಮನಿಸಬೇಕು. ನಾವು ಕೂಡ ಬೆಳವಣಿಗೆ ಆಗಕ್ ಸಾಧ್ಯತೆ ಇದೆ, ಉನ್ನತ ಸ್ಥಾನಕ್ಕೆ ಸೇರಕ್ ಸಾಧ್ಯತೆ ಇದೆ. ಆದರೆ ನಾವು ಆ ಕಡೆ ನೋಡಿಲ್ಲ, ಗಮನ ಕೊಟ್ಟಿಲ್ಲ. ಗಮನ ಕೊಡಬೇಕು. ಈಗ ಈಗಲೂ ಕಾಲ ಮಿಂಚಿಲ್ಲ, ಬದುಕು ಇನ್ನೂ ಸಾಕಷ್ಟು ಇದೆ. ಆ ಸಾಕಷ್ಟು ಇರ್ತಕ್ಕಂಥ ಬದುಕಿನಲ್ಲಿ ಸಾಕಷ್ಟು ಬದಲಾವಣೆಗಳು ಮಾಡ್ಕೊಂಡು ನಾವು ಬೆಳೆಯಕ್ ಸಾಧ್ಯ ಅದ. ಆ ಬೆಳಿಬೇಕು ಅಂತಂದ್ರ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಏನ್ ಬದಲಾವಣೆ ಮಾಡ್ಕೊಳ್ಬೇಕು ಅದು ಮುಖ್ಯ. ಕಬ್ಬಣ ನೋಡ್ರಿ, ಕಬ್ಬಣ ತನ್ನ ಗಟ್ಟಿತನವನ್ನ ಕಳೆದುಕೊಳ್ಳೋದು ತನ್ನೊಳಗಿನ ಗುಣದಿಂದಲೇ. ಗಟ್ಟಿತನ ಅದರ ಒಂದು ಶಕ್ತಿ, ಅದರ ಒಂದು ಒಳ್ಳೆಯ ಗುಣ, ಅದರ ಒಂದು ಉತ್ತಮತೆ. ಅದು ಕಬ್ಬಿಣದ ದೃಢತೆ, ಗಟ್ಟಿತನ, ಅದಕ್ಕೆ ಬಹಳಷ್ಟು ಅವಕಾಶಗಳು, ಸ್ಥಾನಗಳು ಕೊಟ್ಟ. ಅನೇಕ ವಸ್ತುಗಳನ್ನು ಕಬ್ಬಿಣದಿಂದ ನಾವು ಆ ಗಟ್ಟಿತನದಿಂದಲೇ ಮಾಡ್ತೀವಿ. ಅದು ಅದರದ್ದು ಇನ್ನೊಂದು ಗುಣದಿಂದ ಅದು ತನ್ನನ್ನು ತಾನು ನಾಶಪಡಿಸಿಕೊಳ್ತದೆ. ಕಬ್ಬಿಣ ತುಕ್ಕು ಹಿಡಿಯುವ ಗುಣನೂ ಅದರದ್ದು. ಕಬ್ಬಿಣ ತುಕ್ಕಿನಿಂದಾಗಿ ತನ್ನ ಗಟ್ಟಿತನದ ಕಳ್ಕೊಂತದ. ಅದು ತುಕ್ಕು ಹಿಡಿಯುವುದು ಅದರ ಒಂದು ದೌರ್ಬಲ್ಯ ಅದು.
ಕಬ್ಬಿಣದ ಅದು ದೌರ್ಬಲ್ಯ. ಹಂಗ ನಮ್ಮಲ್ಲಿ ಕೂಡ ನಾವು ಬಹಳಷ್ಟು ಸದೃಢರಾಗೀವಿ, ಜಾಣರಾಗೀವಿ ಅಂತೇಳಿ ಎಲ್ಲ ಇರ್ತದ. ಜಾಣರು ಆಗಿರ್ತೀವಿ, ದೈಹಿಕವಾಗಿ ಗಟ್ಟಿಯಾಗಿರ್ತೀವಿ, ಮಾನಸಿಕವಾಗಿ ಸದೃಢ ಆಗಿರ್ತೀವಿ, ಸಂಪತ್ತಿನಿಂದ ಒಂದಿಟ್ಟು ಅನುಕೂಲ ಇರ್ತದೆ, ಎಲ್ಲ ಇರ್ತದ. ಆದರೆ ಆ ಎಲ್ಲವನ್ನ ನಮ್ಮ ಒಳಗಿನ ಬಲಹೀನತೆಯಿಂದ ನಾವು ಕೆಲ್ಸಕ್ಕೆ ಬರ್ಲಾರ್ದಂಗೆ ಮಾಡಿಬಿಟ್ಟಿರ್ತೀವಿ. ಕಬ್ಬಿಣಕ್ಕೆ ಹೆಂಗೆ ತುಕ್ಕಿಡಿಯಾಕತ್ತಂದ್ರೆ ಅದು ಕೆಲ್ಸಕ್ಕೆ ಬರ್ಲಾರ್ದಂಗೆ ಆಗ್ತದ. ಹಂಗ ನಮ್ಮಲ್ಲಿ ಕೂಡ ನಮ್ಮಲ್ಲಿನ ಬಲಹೀನತೆಗಳು, ದೌರ್ಬಲ್ಯಗಳು ಏನದಾವಲ್ಲ, ಅವುಗಳಿಂದಾಗಿ ನಾವು ಹಿಂದುಳಿಯಕ್ಕೆ ಸಾಧ್ಯ ಆಗ್ಯದ. ಏನ್ ಬೆಳೆಯಕ್ಕೆ ಸಾಧ್ಯ ಆಗಿಲ್ಲ, ಹಿಂದುಳಿಯಕ್ಕೆ ಸಾಧ್ಯ ಆಗ್ಯದ. ಹಿಂದುಳಿಯಕ್ಕೆ ಕಾರಣ ಆಗ್ಯದ. ಆ ದೌರ್ಬಲ್ಯಗಳನ್ನು ನಾವು ಗುರುತಿಸ್ಬೇಕು, ಅವುಗಳನ್ನು ನಾವು ಮೆಟ್ಟಿ ನಿಲ್ಲೋದನ್ನ ಕಲಿಬೇಕು. ನಮ್ಮೊಳಗಿನ ಬಲಹೀನತೆಗಳನ್ನು ನಾವು ಗುರುತಿಸ್ಕೊಂಡು ಒಂದೊಂದೇ ಬಲಹೀನತೆಗಳಿಂದ ನಾವು ಮುಕ್ತಿಯನ್ನು ಪಡ್ತಾ ಬಂದೆವು ಅಂತಂದ್ರೆ, ಒಂದೊಂದೇ ಬಲಹೀನತೆಗಳಿಂದ ನಾವು ಹೊರಬರ್ತಾ ಬಂದೆವು ಅಂತಂದ್ರೆ ನಮ್ಮಷ್ಟು ಶಕ್ತಿಶಾಲಿಗಳು ಯಾರೂ ಇಲ್ಲ. ಒಂದೇ ಗುಣ ನಾವು ಮಾಡ್ಬೇಕಾದದ್ದು ಏನಂದ್ರೆ, ನಮ್ಮಲ್ಲಿರ್ತಕ್ಕಂಥ ಬಲಹೀನತೆಗಳನ್ನು ನಾವು ಗುರುತಿಸುವ ಕೆಲಸ ಮಾಡಬೇಕು. ನಾವು ಎಷ್ಟೇ ಶಕ್ತಿಶಾಲಿ ಇರ್ಬೋದು, ಏನೇ ಇರ್ಬೋದು, ಅದು ಯಾವಾಗ ಸಾರ್ಥಕ ಆಗ್ತದಂದ್ರ ನಮ್ಮಲ್ಲಿನ ಬಲಹೀನತೆಗಳು ಕಡಿಮೆ ಆದಾಗ ಅದು ಸಾರ್ಥಕ ಆಗ್ತದ, ಬೆಳೀತದ. ಈಗ ನಾವು ಕೂಡಿ ಆಡದಂಥ ಜನರು, ಕೂಡಿ ಓದಿದಂಥ ಬಾಲ್ಯ ಮಿತ್ರರು, ಏನು ಚಡ್ಡಿ ದೋಸ್ತರು ಎಲ್ಲ ಇವಿ, ಒಬ್ಬೊಬ್ರು ಉನ್ನತ ಸ್ಥಾನಕ್ಕೆ ಏರಾರು, ಒಬ್ಬೊಬ್ರು ಅಲ್ಲೇ ಉಳ್ಕೊಂಡ್ರೆ ಯಾಕೆ ಕಾರಣ ಅಂದ್ರೆ ಅವರ ಬಲಹೀನತೆಗಳನ್ನ ಅವ್ರು ಗುರುತಿಸ್ಕೊಂಡು ದೂರ ಮಾಡ್ಕೊಂಡಿಲ್ಲ, ಅದಕ್ಕೆ ಹಿಂದುಳಿದಾರ. ಇವ್ರು ತಮ್ಮ ಬಲಹೀನತೆಗಳನ್ನು ಗುರುತಿಸ್ಕೊಂಡು ಕಡಿಮೆ ಮಾಡ್ಕೊಂತ ಹೋಗ್ಯಾರ, ಅವರು ಬೆಳೆದಾರ. ಇದನ್ನೂ ಒಂದು ಕಾರಣ. ಅಲ್ಲಿ ಬುದ್ಧಿವಂತಿಕೆನೂ ಇರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಅದೇ ಆ ಬುದ್ಧಿವಂತಿಕೆ ಅನ್ನೋದು ನಮ್ಮ ಒಂದು ಶಕ್ತಿ ಕರೆ, ಅದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ಳೋ ಒಂದು ಕೌಶಲ್ಯವೂ ಕೂಡ ನಮಗೆ ಬೇಕು. ಅಂದಾಗ ಮಾತ್ರ ನಾವು ಬೆಳಿತೀವಿ, ಆ ಉನ್ನತ ಸ್ಥಾನಕ್ಕೆ ಸೇರ್ತೀವಿ. ಇಲ್ಲಾಂದ್ರೆ ಸೇರಕ್ಕಾಗಲ್ಲ. ಅದಕ್ಕೆ ನಮ್ಮಲ್ಲಿರ್ತಕ್ಕ ಎಲ್ಲರಲ್ಲಿಯೂ ಕೂಡ ಅನೇಕ ದೌರ್ಬಲ್ಯಗಳಿದಾವೆ. ನನ್ನಲ್ಲಿರ್ಬೋದು, ನಿಮ್ಮಲ್ಲಿರ್ಬೋದು, ಎಲ್ಲರಲ್ಲಿ ಅದಾವ. ಆ ದೌರ್ಬಲ್ಯಗಳನ್ನ ನಾವು ಗುರುತಿಸೋಣ. ಅದು ತಪ್ಪಲ್ಲ, ದೌರ್ಬಲ್ಯ ಇರೋದ್ ತಪ್ಪಲ್ಲ. ಇರುವಂತ ದೌರ್ಬಲ್ಯವನ್ನ ಗುರುತಿಸಿ ಗುರುತಿಸದೇ ಇರುವುದು ತಪ್ಪು, ಮತ್ತು ಗುರುತಿಸಿದ ನಂತರ ಅದನ್ನ ದೂರ ಮಾಡದೇ ಇರುವುದು ಕೂಡ ತಪ್ಪು. ನಮ್ಮಲ್ಲಿ ಏನು ದೌರ್ಬಲ್ಯ ಗುರುತಿಸ್ಕೊಂತೀವಿ, ಗುರುತಿಸ್ಕೊಂಡ ನಂತರ ಅದರಿಂದ ನಾವು ಹೊರಬರ್ಬೇಕು. ಹೊರಬರ್ಲಾರ್ದೆ ನನ್ನ ಗುಣನೇ ಹೆಂಗದ, ನಾ ಇರೋದೇ ಹಿಂಗೆ ಅಂತಂದ್ರೆ ಜೀವನ ಪೂರ್ತಿ ನೀವು ಅಲ್ಲೇ ಇರ್ತೀರಿ ಅಂತ ಅರ್ಥ. ಅದನ್ನ ನಮ್ಮ ದೌರ್ಬಲ್ಯಗಳನ್ನ ನಾವು ಒಪ್ಕೊಳ್ಬೇಕು. ಒಪ್ಕೊಂಡು ಅವುಗಳಿಂದ ದೂರ ಆಗ್ಬೇಕು. ದೂರ ಆಗಿ ಅವುಗಳನ್ನ ಮೆಟ್ಟಿ ನಿಲ್ಲೋದನ್ನ ನಾವು ಕಲ್ತೆವು ಅಂತಂದ್ರೆ ನಮ್ಮ ಶಕ್ತಿ ಇನ್ನಷ್ಟು ಪ್ರಖರವಾಗ್ತದೆ. ನಾವು ವೇಗವಾಗಿ ಬೆಳೆಯಕ್ಕೆ ಸಾಧ್ಯ ಆಗಲ್ಲ. ನಾವು ಒಂದು ಮಾದರಿಯಾದ ಜೀವನವನ್ನ, ಸಂತೃಪ್ತ ಜೀವನವನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಕಬ್ಬಿಣದಂತೆ ನಾವು ಎಷ್ಟೇ ಗಟ್ಟಿ ಇರ್ಬೋದು, ಬುದ್ಧಿವಂತರಿರ್ಬೋದು, ಏನೇ ಇರ್ಬೋದು, ಆದರೆ ನಮ್ಮೊಳಗಿನ ದೌರ್ಬಲ್ಯಗಳನ್ನು ಗುರುತಿಸಿ ಅವುಗಳಿಂದ ಹೊರಬಂದೆವು ಅಂದ್ರೆ ಅದು ಸರಿಯಾದ ನಾವು ಶಕ್ತಿಶಾಲಿಗಳು ಆಗಿರ್ತೀವಿ. ಇಲ್ಲಾಂದ್ರೆ ನಾವು ಇನ್ನೂ ದುರ್ಬಲರು. ನಮ್ಮಲ್ಲಿ ಏನಿದ್ರು ಕೂಡ ನಾವು ದುರ್ಬಲರೇ. ಅನೇಕ ಗುಣಗಳಿಗೆ, ಕೆಲವೊಂದು ಕೆಟ್ಟ ಗುಣಗಳಿಗೆ ನಮ್ಮಲ್ಲಿರ್ತವೆ, ಅವುಗಳಿಂದ ಹೊರಬರಬೇಕು. ಕೆಟ್ಟ ಚಟಗಳಿರ್ತಾವೆ, ಅವುಗಳಿಂದ ಹೊರಬರಬೇಕು. ಕೆಟ್ಟ ನಡತೆಗಳಿರ್ತಾವೆ, ಅವುಗಳಿಂದ ಹೊರಬರಬೇಕು. ಯಾವಾಗ ಗೊತ್ತಾಗ್ತದ, ಗೊತ್ತಾದ ತಕ್ಷಣ ಅದರಿಂದ ಹೊರಬರಬೇಕು. ಒಂದಿಷ್ಟು ಪಶ್ಚಾತ್ತಾಪ ಇರಲಿ, ಮತ್ತೆ ಹಿಂಗೆ ಕೊರ್ಕೊಂತ ಕುಂದ್ರದ್ನಲ್ಲ. ಹೊಸ ಜೀವನ, ಹೊಸ ದಿನ, ಹೊಸ ಬದುಕು ಪ್ರತಿದಿನ ಸಿಗ್ತಾ ಇದೆ ನಮಗೆ. ಬದುಕೋಣ, ಆನಂದಿಸೋಣ ಆ ಬದುಕನ್ನು. ಆ ಬದುಕುಗಳನ್ನ ಸಾರ್ಥಕಗೊಳಿಸ್ಬೇಕು ಅಂತಂದ್ರೆ ನಮ್ಮಲ್ಲಿನ ದೌರ್ಬ ದೌರ್ಬಲ್ಯಗಳನ್ನು ನಾವು ಗುರುತಿಸ್ಬೇಕು, ಮೆಟ್ಟಿ ನಿಲ್ಬೇಕು. ಅಂದಾಗೆ ಮಾತ್ರ ನಾವು ನಾಲ್ಕು ಮಂದಿಗೆ ಕಣ್ಣು ಕೊರಳಿಸುವಂತೆ ಬೆಳಿತೀವಿ, ನಾಲ್ಕು ಮಂದಿಗೆ ಮನಸ್ಸಿಗೆ ಮುಟ್ಟುವಂತೆ ಬದುಕ್ತೀವಿ. ಧನ್ಯವಾದಗಳು.